ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನನ್ನ ಹೆಸರು ಗಾಯತ್ರಿ. ಶ್ರೀ ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ಸಾಯಿ ಕುಟುಂಬಕ್ಕೂ ನನ್ನ ಹೃತ್ಪೂರ್ವಕ ವಂದನೆಗಳು. ಬಾಬಾನ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ Shree Channel ನಲವತ್ತಾರು ಸಾವಿರ ಸಬ್ಸ್ಕ್ರೈಬರನ್ನು ಹೊಂದಿದೆ. ಈ ಚಾನೆಲ್ನ ಬೆಳವಣಿಗೆಗೆ ಸಹಾಯಕವಾದ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು. ಯಾರೆಲ್ಲ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶ್ರೀ ಚಾನೆಲ್ನ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ, ಹೀಗೆ ಈ ಸಾಯಿ ಕುಟುಂಬವನ್ನು ಶ್ರೀ ಚಾನೆಲ್ನಲ್ಲಿ ಹೀಗೆ ಮುಂದುವರಿಸ್ತಾ ಹೋಗೋಣ ಅಂತ ಹೇಳಿ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಮತ್ತೊಮ್ಮೆ ಪ್ರೀತಿಪೂರ್ವಕವಾದ ವಂದನೆಗಳು. ಸ್ನೇಹಿತರೆ, ಬಾಬಾರವರ ಮೇಲೆ ನನಗೆ ತುಂಬ ನಂಬಿಕೆ, ಭರವಸೆ ಇದೆ. ನನಗೆ ಒಂದು ಕೆಲಸ ಬೇಕು, ನನಗೆ ಒಂದು ಸಂತಾನವಿಲ್ಲ, ಒಂದು ಸಂತಾನ ಬೇಕು, ನನಗೆ ಒಂದು ಮನೆ ಇಲ್ಲ, ಮನೆ ಬೇಕು, ನನಗೆ ಆರೋಗ್ಯ ಸರಿಯಿಲ್ಲ, ಆರೋಗ್ಯ ಬೇಕು, ನನಗೊಂದು ಕೆಲಸ ಇಲ್ಲ, ಕೆಲಸ ಬೇಕು, ಸಂಬಂಧಗಳು ಸರಿಯಿಲ್ಲ, ಸಂಬಂಧಗಳು ಸರಿಯಾಗಬೇಕು. ಈ ರೀತಿಯ ಪ್ರಾರ್ಥನೆ ನಮ್ಮದಾಗಿರತ್ತೆ, ನಿಜ, ಇಲ್ಲ ಅಂತ ಅಲ್ಲ. ಆದರೆ ಎಷ್ಟೋ ಜನ ಬಾಬಾರ ಭಕ್ತರು ಇದ್ದಾರೆ. ಆದರೂ ನಾನು ಬಾಬಾರವರ ಹತ್ತಿರ ನನ್ನ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀನಿ. ಬಾಬಾ ಏನು ಮಾಡ್ತಾರೋ ನೋಡಬೇಕು, ನನಗೆ ಅವರ ಆಶೀರ್ವಾದ ಸಿಗುತ್ತೋ ಇಲ್ವೋ, ನಾನು ಅದಕ್ಕೆ ಅರ್ಹಳಲ್ವೋ ಏನೋ ಗೊತ್ತಿಲ್ಲ. ನನಗೊಂದು ಕೆಲಸ ಬೇಕು, ನಾನು ಬಹಳ ಪ್ರಯತ್ನವನ್ನು ಪಡ್ತಾ ಇದ್ದೀನಿ, ಆದರೆ ನನಗಿಂತ ಮೊದಲೇ ಆ ಕೆಲಸಕ್ಕಾಗಿ ಸುಮಾರು ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ನನಗೆ ಆ ಕೆಲಸ ಸಿಗುತ್ತೋ ಇಲ್ವೋ, ಎಲ್ಲ ಜನರ ಮಧ್ಯೆ ನನಗೆ ನನಗೆ ಆ ಕೆಲಸವನ್ನು ಪಡ್ಕೊಳ್ಳೋ ಅರ್ಹತೆ ಇದೆಯೋ ಇಲ್ವೋ. ಅನೇಕ ಸಮಸ್ಯೆಗಳನ್ನು ಹೊತ್ತು ಬಾಬಾರವರ ಹತ್ತಿರ ಶರಣಾಗಿದ್ದೇನೆ. ನನ್ನ ಹಾಗೆ ಅನೇಕರು ಮೊದಲೇ ಬಾಬಾರವರ ಹತ್ತಿರ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಅವರೆಲ್ಲರ ಮಧ್ಯೆ ನನ್ನ ಪ್ರಾರ್ಥನೆಗೆ ಫಲ ಸಿಗುತ್ತೋ ಇಲ್ವೋ. ಸ್ನೇಹಿತರೆ, ಈ ರೀತಿಯ ವೈರುಧ್ಯದ ಮನಸ್ಥಿತಿ ಎಷ್ಟರ ಮಟ್ಟಿಗೆ ಸರಿ? ಒಮ್ಮೆ ನೀವೇ ಆಲೋಚನೆ ಮಾಡಿ ನೋಡಿ. ನನಗೆ ಬೇಕೋ, ಆದರೆ ನನಗೆ ನಂಬಿಕೆ ಇಲ್ಲ, ನನಗೆ ಸಿಗುತ್ತೋ ಇಲ್ಲೋ ಅನ್ನೋ ಭಾವ ನೋಡಿ, ನೀವೇ ಯೋಚನೆ ಮಾಡಿ. ಈ ರೀತಿ ಭಾವದ ಮನಸ್ಥಿತಿಯೊಂದಿಗೆ ನೀವು ಏನನ್ನಾದರೂ ಪಡೆಯುವುದಕ್ಕೆ ಪ್ರಯತ್ನ ಪಟ್ಟರೆಷ್ಟು ಬಿಟ್ಟರೆಷ್ಟು ಅಲ್ವಾ? ಈಗ ನೋಡಿ, ನಿಮ್ಮ ಮುಖದಲ್ಲಿ ಒಂದು ಬಂಗಿನ ಸಮಸ್ಯೆ ಇದೆ, ಅದು ಎಂದಿಗೂ ವಾಸಿಯಾಗಲ್ಲ ಅಂತೇಳಿ ನಿಮಗೆ ಮೊದಲೇ ಗೊತ್ತಿದೆ. ಆದರೂ ಕೂಡ ಯಾರ್ಯಾರೋ ಏನೇನೋ ಔಷಧಿ ಹೇಳ್ತಾ ಇದ್ದಾರೆ, ಅದನ್ನು ನಾನು ಮಾಡ್ತಾ ಇದ್ದೀನಿ. ಅದು ಹೋಗಲ್ಲ ಅಂತ ನನಗೆ ಗೊತ್ತು, ಆದರೂ ಅವರು ಇವರು ಹೇಳಿದರು ಅಂತ ಹೇಳಿ ನಾನು ಮಾಡ್ತಾ ಇದ್ದೀನಿ. ಹಾಗೆ ನನಗೆ ಐದಾರು ವರ್ಷ ಆಗಿದೆ, ಹನ್ನೆರಡು ವರ್ಷ ಆಗಿದೆ, ನನಗೆ ಮಕ್ಕಳಾಗಿಲ್ಲ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನನ್ನ ಹಣೆಯ ಬರಹದಲ್ಲಿ ಮಕ್ಕಳ ಫಲ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೂ ಕೂಡ ಅವ್ರು ಹೇಳಿದ್ದಾರೆ ಅಂತೇಳಿ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಅವರವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀನಿ, ಏನಾಗುತ್ತೋ ಏನೋ ಗೊತ್ತಿಲ್ಲ. ನಾನು ಯು ಪಿ ಎಸ್ ಸಿ ಪರೀಕ್ಷೆಯನ್ನು ಕಟ್ಟಿದ್ದೀನಿ, ತುಂಬ ಜನ ಕಟ್ಟಿದ್ದಾರೆ, ಅವ್ರ ಮಧ್ಯೆ ನಾನು ಪಾಸ್ ಆಗ್ತೀನೋ ಇಲ್ಲೋ ನನಗೆ ಗೊತ್ತಿಲ್ಲ, ಏನೋ ಪ್ರಯತ್ನ ಪಡ್ತಾ ಇದ್ದೀನಿ. ಸ್ನೇಹಿತರೆ, ಯಾವುದೇ ವಿಚಾರದಲ್ಲಾದರೂ ಮೊದಲು ನಿಮಗೆ ನಂಬಿಕೆನೂ ಇಲ್ಲ, ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಸ್ಪಷ್ಟತೆ ಕೂಡ ಇಲ್ಲ. ಹಾಗಾದರೆ ನೀವು ಬಯಸುವ ಪ್ರಾರ್ಥನೆಯಲ್ಲಿ ನಿಮಗೆ ಫಲ ಸಿಗೋದಾದರೂ ಹೇಗೆ ಯೋಚಿಸ್ರಿ? ನಾವು ಯಾವ ಪ್ರಾರ್ಥನೆಯನ್ನು ದಿನನಿತ್ಯ ಗುರುವಿಗೆ ಸಲ್ಲಿಸ್ತಾ ಇದ್ದೀವೋ ಆ ಪ್ರಾರ್ಥನೆಯಲ್ಲೇ ನಮಗೆ ನಂಬಿಕೆ ಇಲ್ಲ, ನಮ್ಮನ್ನು ನಾವು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡಿಲ್ಲ, ನಮಗೆ ಅದ್ರ ಬಗ್ಗೆ ನಂಬಿಕೆನೇ ಇಲ್ಲ ಅಂದರೆ ಈ ರೀತಿ ಅನುಮಾನಪಟ್ಟು ಮಾಡುವ ನಮ್ಮ ಪ್ರಾರ್ಥನೆಗೆ ಫಲ ಸಿಗುತ್ತಾ?
ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ, ಅದ್ರ ಜೊತೆಗೆ ನಂಬಿಕೆಯನ್ನು ಕಳ್ಕೊಂಡು, ಆತ್ಮವಿಶ್ವಾಸವನ್ನು ಕಳ್ಕೊಂಡು ಅದು ಸಿಕ್ಕೇ ಸಿಗುತ್ತದೆ ಅನ್ನುವ ಸ್ಪಷ್ಟತೆ ಕೂಡ ಇಲ್ಲದೆ ಬಾಬಾನಲ್ಲಿ ಶರಣಾಗಿ ಏನನ್ನಾದರೂ ಪಡೆಯಬೇಕೆಂದು ಹಂಬಲಿಸುತ್ತಿದ್ದೇವೆ ಅಂದರೆ ಅದು ನಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಸ್ಪಷ್ಟತೆ ಇಲ್ಲದೆ ಹೀಗಾದಾಗಲೇ ನಕಾರಾತ್ಮಕತೆ ಅನ್ನೋದು ನಮ್ಮನ್ನು ಹೆಚ್ಚಿನ ಮಟ್ಟದಲ್ಲಿ ಸೆಳೆಯುತ್ತೆ. ನಾನು ಬಾಬಾರವರನ್ನು ನಂಬಿಕೆ ಇಟ್ಟು ಪೂಜಿಸಿ ಪ್ರಾರ್ಥಿಸಿದ್ದೆ, ಆದರೂ ನನಗೆ ಯಾಕೋ ಸಿಗಲಿಲ್ಲ. ಇನ್ಯಾವ ರೀತಿಯಿಂದ ನಾನು ಪ್ರಯತ್ನ ಪಡಬೇಕೋ ಏನೋ ಗೊತ್ತಾಗ್ತಾ ಇಲ್ಲ. ಯಾವಾಗ ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೋ ಏನೋ ಬಾಬಾ, ಅದೂ ನನಗೆ ಗೊತ್ತಿಲ್ಲ ಅಂತ ಹೇಳಿ ನಿರಾಸೆಗೆ ನಮ್ಮನ್ನೇ ನಾವು ಬಲವಂತದಿಂದ ದೂಡಿಕೊಳ್ಳುವುದೇ ಇದಾಗಿದೆ ಸ್ನೇಹಿತರೆ, ಈ ಮನಸ್ಥಿತಿಯಾಗಿದೆ. ಇದು ತಪ್ಪು ಸ್ನೇಹಿತರೆ. ನಾನು ಮೊದಲೇ ತಿಳಿಸಿದ್ದೀನಿ, ನಾವು ಏನನ್ನ ಅಧಿಕವಾಗಿ ಚಿಂತಿಸ್ತೀವೋ ಆಲೋಚಿಸ್ತೀವೋ ಅದೇ ನಮ್ಮ ಮನಸ್ಸು ಸಕ್ರಿಯಗೊಳಿಸಿ ನಮಗೆ ಕೊಡುವ ಕೆಲಸವನ್ನೇ ದಿನನಿತ್ಯ ಮಾಡ್ತಾ ಇರುತ್ತೆ. ನಮ್ಮ ಮೆದುಳು ಕೂಡ ಅದನ್ನೇ ಸ್ಟೋರ್ ಮಾಡಿಕೊಂಡು ಅದನ್ನು ನಮಗೆ ಹಂತ ಹಂತವಾಗಿ ಬಿಡುಗಡೆಗೊಳಿಸ್ಕೊಡುತ್ತೆ. ಹಾಗಾಗಿ ಯಾವತ್ತೋ ಒಂದು ದಿನ ನನ್ನ ಪ್ರಾರ್ಥನೆಗೆ ಫಲ ಸಿಗ್ಬೋದೋ ಇಲ್ಲ ಸಿಗದೇ ಇರಬಹುದೋ ಅಂತ ಹೇಳಿ ಬಲವಂತವಾಗಿ ನಮ್ಮನ್ನು ನಾವು ಒಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಬಾರ್ದು. ಮೊದಲು ನಮಗೆ ನಮ್ಮಲ್ಲೇ ನಂಬಿಕೆ ಇರಬೇಕು. ನಮ್ಮ ಪ್ರಾರ್ಥನೆಯ ಮೇಲೆ ಆತ್ಮವಿಶ್ವಾಸ ಬಿಟ್ಟು ಆ ಪ್ರಾರ್ಥನೆಯನ್ನು ನಾವು ಸಲ್ಲಿಸಿದಾಗ, ನಾವು ಮಾಡುವ ಕೆಲಸದ ಮೇಲೆ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಪ್ರಯತ್ನಿಸಿದಾಗ, ನಮಗೆ ಏನು ಬೇಕು ಅನ್ನುವ ಸ್ಪಷ್ಟತೆ, ಏನು ಪಡ್ಕೊಳ್ಬೇಕು ಅನ್ನುವ ಸ್ಪಷ್ಟತೆ ನಿಖರವಾಗಿದ್ದಾಗ ಮಾತ್ರ ಫಲ ನಮಗೆ ಸಿಗತ್ತೆ ಸ್ನೇಹಿತರೆ. ಈ ರೀತಿಯ ದೃಢವಾದ ಪ್ರಾರ್ಥನೆಯೊಂದಿಗೆ ನಾವು ಬಾಬಾನಲ್ಲಿ ಶರಣಾದಾಗ ಮಾತ್ರ ಆ ಫಲ ನಮಗೆ ಬೇಗನೆ ಸಿಗ್ತದೆ. ಈಗ ಎಷ್ಟೋ ಜನ ನನ್ನ ಹತ್ರ ಸಮಸ್ಯೆಗಳನ್ನು ಹೇಳ್ಕೊಳ್ತಾರೆ. ನನ್ನ ಹೆಂಡತಿ ನನ್ನ ಬಿಟ್ಟು ಹೋಗಿದ್ದಾಳೆ, ಅವಳು ಮರಳಿ ಬರಲ್ಲ ಬಿಡ್ರಿ ಅಮ್ಮ, ಅವಳಿಗೆ ನನ್ನ ಕಂಡ್ರೇ ಇಷ್ಟ ಇಲ್ಲ, ಅವಳಿಗೆ ನನ್ನ ಜೊತೆ ಸಂಸಾರ ಮಾಡಲಿಕ್ಕೂ ಇಷ್ಟ ಇಲ್ಲ, ಅವಳು ಬೇರೆನೇ ದಾರಿ ನೋಡ್ಕೊಂಡು ಬಿಟ್ಟಿದ್ದಾಳೆ, ಅವಳು ಎಷ್ಟಂದ್ರೂ ಬರೋದಿಲ್ಲ ಬಿಡಿ ಅಂತ ಹೇಳಿ ನೀವೇ ಮೊದಲು ನನ್ನ ಹತ್ರ ಹೇಳಿಬಿಟ್ರೆ ಇನ್ನು ಅದಕ್ಕೆ ಉತ್ತರ ನಾನಾದರೂ ಏನು ಕೊಡಲಿ? ಆ ಇಲ್ಲ ಅಂದರೆ ನೀವು ದಿನನಿತ್ಯ ನನ್ನ ಹೆಂಡತಿ ಬರಲಿ ಅಂತೇಳಿ ಏನು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದೀರಲ್ಲ ಆ ಗುರುವಿನ ಹತ್ರ, ಅವರಾದರೂ ಏನು ಮಾಡಲಿಕ್ಕೆ ಸಾಧ್ಯ? ಯಾಕಂದರೆ ನಿಮ್ಮ ಭವಿಷ್ಯವನ್ನು ನೀವು ಮೊದಲು ಹೀಗೆ ಆಗುತ್ತೆ ಅಂತೇಳಿ ನಿರ್ಧಾರ ಮಾಡಿಕೊಂಡೇ ನೀವು ನಮ್ಮ ಹತ್ರ ಬಂದಿದ್ದೀರಾ. ಅಂದರೆ ನನ್ನ ಹತ್ರ ಹೇಳಿರ್ಬೋದು, ಇಲ್ಲ ಗುರು ಹತ್ರ ಹೇಳಿರ್ಬೋದು. ಅದು ಒಳ್ಳೆ ರೀತಿಲಿ ಬದಲಾಗ್ಲಿಕ್ಕಾದರೂ ಹೇಗೆ ಸಾಧ್ಯ ಅಲ್ವಾ? ನೀವೇ ನಿಮ್ಮ ಭವಿಷ್ಯದಲ್ಲಿ ಹೀಗೆ ಆಗತ್ತೆ ಅಂತ ಹೇಳಿ ನೀವೇ ಬರ್ತ್ಕೊಂಡು ಬಿಟ್ಟಿದ್ದೀರಾ, ಸ್ಪಷ್ಟತೆ ಕೂಡ ಕಂಡ್ಕೊಂಡು ಬಿಟ್ಟಿದ್ದೀರಾ ಅಂದರೆ ಅದು ಬದಲಾಗೋದಾದ್ರೂ ಹೇಗೆ ಅಲ್ವಾ? ನೀವು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ನಿಮ್ಮಿಬ್ಬರ ಮಧ್ಯೆ ಇರುವ ಸಂಬಂಧವನ್ನು ಗಟ್ಟಿಗೊಳಿಸ್ಕೊಳ್ಳದೆ ಐದು ನಿಮಿಷ ಸಮಯ ಕೊಟ್ಟು ಅದರಲ್ಲಿ ಆಗಿರುವ ತಪ್ಪು ತಿಳುವಳಿಕೆ ಏನು, ತಪ್ಪು ಏನು ಅಂತ ಹೇಳಿ ಯೋಚಿಸಿಕೊಳ್ಳದೆ, ನಾನೇ ಮೇಲು ನಾನೇ ಮೇಲು, ನಾನು ಹೇಳಿದ್ದೇ ಸರಿ ನಾನು ಹೇಳಿದ್ದೇ ಸರಿ ಅನ್ನುವ ಭಾವವನ್ನು ಬಿಡದೆ, ಗಂಡ ಆಗಿರ್ಬೋದು ಹೆಂಡತಿ ಆಗಿರ್ಬೋದು ಮರಳಿ ಕರೆದುಕೊಂಡು ಬರುವ ಪ್ರಯತ್ನವನ್ನು ಬಿಟ್ಟು ಈ ರೀತಿಯಾಗಿ ಅವಳಿಗೆ ನಾನಂದರೆ ಇಷ್ಟ ಇಲ್ಲ ಬಿಡಿ, ಅವನಿಗೆ ನಾನಂದರೆ ಇಷ್ಟ ಇಲ್ಲ ಬಿಡಿ, ಅವನು ಬರೋದಿಲ್ಲ ಬಿಡ್ರಿ, ಅವಳು ಬರೋದಿಲ್ಲ ಬಿಡ್ರಿ ಅಂತೇಳಿ ನೀವೇ ನಿಮ್ಮಷ್ಟಕ್ಕೆ ತೀರ್ಮಾನ ತಗೊಂಡಾಗ ನಿಮ್ಮ ಮನಸ್ಸು ಕೂಡ ಅದನ್ನೇ ಬಲವಾಗಿ ನಿಮಗೆ ಸಕ್ರಿಯಗೊಳಿಸಿಕೊಡುತ್ತೆ. ಈ ಪ್ರಕೃತಿ ಕೂಡ ನಿಮಗೆ ಸ್ಪಂದಿಸುತ್ತೆ ಸ್ನೇಹಿತರೆ. ಇದನ್ನೇ ಪ್ರಾರ್ಥನೆ ಅನ್ನೋದು, ಅಫರ್ಮೇಷನ್ ಅನ್ನೋದು ಸ್ನೇಹಿತರೆ. ದಿನನಿತ್ಯ ನಾವು ಯಾವ ಕ್ಷಣವೇ ಆಗಲಿ ಯಾವ ಪ್ರಾರ್ಥನೆಯನ್ನು ನಾವು ನಮ್ಮ ಮನಸ್ಸಿನೊಂದಿಗೆ ಸಲ್ಲಿಸ್ತಾ ಇರ್ತೀವೋ, ಅಂದರೆ ನಾವು ಏನನ್ನು ಕೇಳ್ತೀವೋ, ಏನನ್ನು ಬೇಡ್ತೀವೋ, ಏನನ್ನು ಹೇಳ್ತೀವೋ, ದಿನನಿತ್ಯ ನಾವು ಏನನ್ನು ಆಲೋಚಿಸ್ತೀವೋ ಅದನ್ನೇ ಪ್ರಾರ್ಥನೆ ಅಂತ ಸ್ವೀಕರಿಸುತ್ತೆ.
ಈ ಸೃಷ್ಟಿ ಸ್ನೇಹಿತರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ನಮಗೆ ಮರಳಿ ಕೊಡ್ತಾ ಹೋಗುತ್ತೆ. ಅದಕ್ಕಾಗಿ ನಮ್ಮ ಆಲೋಚನೆಗಳು ದಿನನಿತ್ಯದಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಇರಬೇಕು. ಮಲಗಬೇಕಾದ್ರೂ ಆಗಲಿ, ಏಳಬೇಕಾದ್ರೂ ಆಗಲಿ, ನಾವು ಸಕಾರಾತ್ಮಕವಾಗಿ ಆತ್ಮವಿಶ್ವಾಸದಿಂದ ನಮ್ಮನ್ನು ಬಲಗೊಳಿಸ್ಕೊಂಡು ಏಳಬೇಕು ಅಂತಲೇ ಹೇಳೋದು ಸ್ನೇಹಿತರೆ. ಹಾಗಾಗಿ ಎಲ್ಲ ಇಷ್ಟೇ ಇಷ್ಟೇ ಅಂತ ಹೇಳಿ ನೀವೇ ನಿಮ್ಮಲ್ಲಿ ಸ್ಪಷ್ಟತೆಯನ್ನು ಕಂಡುಕೊಂಡು ಒಪ್ಕೊಂಡಾಗ, ಏನೂ ಅವಳನ್ನು ಕರ್ಕೊಂಡು ಬರಲಿಕ್ಕೆ ಪರಿಶ್ರಮ ಪಡದೆ, ಅವನನ್ನು ಕರ್ಕೊಂಡು ಬರಲಿಕ್ಕೆ ಪರಿಶ್ರಮ ಪಡದೆ, ಯಾವ ಭರವಸೆಯೂ ಇಟ್ಕೊಳ್ಳದೆ, ಇದು ಸರಿ ಹೋಗಲ್ಲ, ಆಗಲ್ಲ ಅಂತ ಹೇಳಿ ತೀರ್ಮಾನ ಮಾಡಿ ನಿಮ್ಮ ಹಣೆಯ ಬರಹವನ್ನು ನೀವೇ ಬರ್ಕೊಂಡ್ರೆ, ಈ ವಿಚಾರಗಳನ್ನೇ ನಿಮ್ಮಲ್ಲಿ ಮನದಟ್ಟಾಗಿಸ್ಕೊಂಡು ನೀವೇ ತೃಪ್ತಿ ಹೊಂದಿದರೆ ಇದಕ್ಕೆ ಅರ್ಥನೇ ಇರೋದಿಲ್ಲ ಸ್ನೇಹಿತರೆ ಈ ಜೀವನಕ್ಕೆ. ಇದೇನ ಹಾಗಾದರೆ ನೀವು ಬಾಬಾನಲ್ಲಿ ದಿನನಿತ್ಯ ಪ್ರಾರ್ಥನೆ ಸಲ್ಲಿಸ್ತಾ ಇರೋದು, ಇದಕ್ಕೆ ಫಲ ಕೊಡಬೇಕಾ ಬಾಬಾ? ಹಾಗಾದರೆ ನಮಗೇನು ಬೇಕು ಅನ್ನುವ ಸ್ಪಷ್ಟತೆಯೇ ಇಲ್ಲದೆ ನಾವು ಪ್ರಾರ್ಥನೆ ಮಾಡಿದ್ರೇನು ಬಿಟ್ರೇನು ಅಲ್ವಾ? ಈಗ ಉದಾಹರಣೆಗೆ ನೋಡಿ, ನಾವು ಯಾವುದಾದ್ರೊಂದು ಊರಿಗೆ ನಿಖರವಾಗಿ ಹೋಗಬೇಕು ಅಂತ ಹೇಳಿ ತಾನೇ ಒಂದು ಬಸ್ಸನ್ನು ಹತ್ತೀವಿ. ನೀವು ಎಲ್ಲಿಗೆ ಹೋಗಬೇಕು ಅಂತ ಹೇಳಿ ತಿಳಿದೇನೆ ಒಂದು ಬಸ್ ಹತ್ತು ಕೂತ್ಕೊಂಡು ಆ ಬಸ್ ತಗೊಂಡೋಗಿ ನಿಮ್ಮನ್ನೆಲ್ಲಾದರೂ ಇಳಿಸಿ, ಅಯ್ಯೋ ನಾನು ಇಲ್ಲಿಗೆ ಬರಬಾರ್ದಿತ್ತು, ಯಾಕೆ ಬಂದೆ, ಹೇಗೆ ಬಂದೆ ಅಂತೇಳಿ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿಕೊಂಡ್ರೆ, ಇದನ್ನೇ ಪ್ರಾರ್ಥನೆಯಲ್ಲಿ ಸ್ಪಷ್ಟತೆ ಇಲ್ಲದೆ ಇರೋದು ಅನ್ನೋದು ಸ್ನೇಹಿತರೆ. ನಾವು ಒಂದಕ್ಕೊಂದು ಸಂಬಂಧವೇ ಇಲ್ಲದ ರೀತಿಯಲ್ಲಿ ವರ್ತಿಸ್ತಾ ಇದ್ದೀವಿ ಅಂತಲೇ ಅರ್ಥ ಸ್ನೇಹಿತರೆ. ಅಂದರೆ ಕ್ಷಣದಲ್ಲಿ ನನ್ನ ಪ್ರಾರ್ಥನೆ ಫಲಿಸ್ಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತೀವಿ, ಮರುಕ್ಷಣವೇ ಅದು ಆಗುತ್ತೋ ಇಲ್ವೋ, ಕೊಡ್ತಾರೋ ಇಲ್ವೋ, ನನಗೆ ಸಿಗುತ್ತೋ ಇಲ್ವೋ, ನಾನು ಅದಕ್ಕೆ ಅರ್ಹಳಲ್ವೋ ಹೌದೋ ಅಂತಲೂ ಕೂಡ ಚಿಂತಿಸ್ತೀವಿ. ಅದು ಹೇಗೆ ಈಗ ನಾವು ಬಯಸುವ ವಿಚಾರದ ಪ್ರಾರ್ಥನೆ ಫಲ ಕೊಡುತ್ತೆ? ಒಂದ್ಸರಿ ನಾವೇ ಯೋಚಿಸ್ಬೇಕಲ್ವಾ? ಯಾವುದೇ ವಿಚಾರವಿರಲಿ ಸ್ನೇಹಿತರೆ, ನಮಗಾಗಿ ನಾವು ಏನು ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀವೋ, ಪ್ರಾರ್ಥಿಸ್ತಾ ಇದ್ದೀವೋ, ಹಂಬಲಿಸ್ತಾ ಇದ್ದೀವೋ, ಮೊದಲು ಅದು ಅದರ ಬಗ್ಗೆ ನಮಗೆ ಸ್ಪಷ್ಟತೆ ಇರಬೇಕು. ನಂತರ ಅದನ್ನು ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿ ನಮ್ಮ ಪ್ರಯತ್ನ ನಾವು ಪ್ರಾಮಾಣಿಕವಾಗಿ ಮಾಡಿದಾಗ ಅದಕ್ಕೆ ಬೇಗನೆ ಫಲ ಸಿಗುತ್ತೆ. ನಮಗೆ ಬೇಕಾದ ವಸ್ತುವೇ ಆಗಿರಲಿ, ವ್ಯಕ್ತಿಯೇ ಆಗಿರಲಿ, ಬೇಕು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ ಅಂದರೆ ಸ್ಪಷ್ಟತೆ, ದೃಢವಾದ ನಂಬಿಕೆ, ವಿಶ್ವಾಸ ಮೊದಲು ನಮಗಿರಬೇಕು. ಹಾಗೆ ಅದನ್ನು ಹೊಂದುವುದು ಹೇಗೆ ಎಂಬ ಅನುಮಾನ ಕೂಡ ಇರಬಾರ್ದು. ಅಂದರೆ ನಾವು ಅದನ್ನು ಹೊಂದುತ್ತೀವ ಅನ್ನೋ ಅನುಮಾನ ಇರಬಾರ್ದು. ಅಂದರೆ ಇದು ಸಾಧ್ಯವಾಗುತ್ತೋ ಇಲ್ವೋ, ನನಗೆ ಸಿಗುತ್ತೋ ಇಲ್ವೋ, ನನಗದನ್ನು ಪಡೆಯುವ ಯೋಗ್ಯತೆ ಇದೆಯೋ ಇಲ್ವೋ, ಅದಕ್ಕಾಗಿ ನಾನು ಅರ್ಹನಲ್ವೋ ಏನೋ ಅನ್ನುವುದರ ಬಗ್ಗೆ ಫೋಕಸ್ ಮಾಡುವುದರ ಬದಲು ಇದು ನನ್ನಿಂದ ಸಾಧ್ಯ, ಹೇಗೆ ಹೊಂದುವ ಮಾರ್ಗ ಅನುಸರಿಸಬೇಕು, ಹೇಗೆ ಪಡಿಬೇಕು, ಹೇಗೆ ನಾನು ಶ್ರಮವಹಿಸಿ ಶ್ರದ್ಧೆ ಇಟ್ಟು ಪ್ರಯತ್ನ ಮಾಡಬೇಕು ಅಂತೇಳಿ ನಮ್ಮನ್ನು ನಾವು ಫಲ ಸಿಕ್ಕೇ ಸಿಗುತ್ತೆ ಅನ್ನುವುದರ ಬಗ್ಗೆ ಫೋಕಸ್ ಮಾಡಿದಾಗ ಮಾತ್ರ ಆ ಫಲ ನಮಗೆ ಬೇಗ ಸಿಗುತ್ತೆ ಸ್ನೇಹಿತರೆ. ಕೆರೆಯ ದಡದ ಮೇಲೆ ಕುತ್ಕೊಂಡು ನಾನಿದರಲ್ಲಿ ಈಜಲು ಸಾಧ್ಯನಾ, ನೀರು ತಣ್ಣಗಿದೆಯೋ ಬಿಸಿ ಇದೆಯೋ, ಎಷ್ಟು ಆಳ ಇದೆಯೋ ಅಂತ ಹೇಳಿ ಯೋಚಿಸ್ತಾ ಇದ್ದರೆ ನಾವು ಎಂದಿಗೂ ಈಜನ್ನು ಕಲೀಲಿಕ್ಕೂ ಸಾಧ್ಯವಿಲ್ಲ, ಸರಾಗವಾಗಿ ಈಜಲಿಕ್ಕೂ ಸಾಧ್ಯವಿಲ್ಲ. ಹಾಗೆ ಹಾಗೆ ಆ ಕೆರೆಯನ್ನು ಈಜಿ ದಡ ಸೇರುವ ಆತ್ಮವಿಶ್ವಾಸವೂ ನಮ್ಗೆ ಬರೋದೇ ಇಲ್ಲ. ಹಾಗಾಗಿ ಬೇಕು ಎನ್ನುವುದನ್ನು ಪಡಿಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀವಿ ಅಂದರೆ ನಿಷ್ಕಲ್ಮಶ ಭಾವದ ಪ್ರಾರ್ಥನೆ ಇರಬೇಕು, ಸರಿಯಾದ ಪ್ರಯತ್ನ ಇರಬೇಕು, ಸರಿಯಾದ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು. ಹಾಗೆ ನಾವು ಏನನ್ನು ಪಡಿಬೇಕು ಅಂತ ಇರ್ತೀವಲ್ಲ ಅದ್ರ ಬಗ್ಗೆ ನಮಗೆ ಮೊದಲು ಸ್ಪಷ್ಟತೆ ಇರಬೇಕು. ಅದು ಬಿಟ್ಟು ಪದೇ ಪದೇ ಬದಲಾಯಿಸೋದಾಗಲಿ ಅನುಮಾನ ಪಡೋದಾಗಲಿ ಮಾಡಲೇಬಾರ್ದು. ವಿಚಾರವನ್ನು ಗಮನದಲ್ಲಿಟ್ಕೊಂಡು ಗುರುವಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಮಾತ್ರ ಅದನ್ನೇ ಆ ಗುರು ವಿಶ್ವಾಸವಾಗಿ ನಮಗೆ ಸಿಗುವಂತೆ ಮಾಡ್ತಾರೆ ಸ್ನೇಹಿತರೆ. ಸರಿಯಾದ ಮಾರ್ಗದರ್ಶನ, ಸರಿಯಾದ ದಾರಿ, ಸರಿಯಾದ ಕರ್ಮಗಳೊಂದಿಗೆ ಸರಿಯಾದ ಉದ್ದೇಶವನ್ನು ಹೊಂದಿ ನಾವು ಪ್ರಯತ್ನವನ್ನು ಪಟ್ಟಾಗ ಮಾತ್ರ ಅದು ನಮಗೆ ಸಿಕ್ಕೇ ಸಿಗುತ್ತೆ. ನಾವು ಬಯಸುತ್ತಿರುವ ವಿಚಾರ ಮತ್ತು ಅದನ್ನು ಪಡೆಯುವುದರ ಬಗ್ಗೆ ನಮಗೆ ಸರಿಯಾದ ಸ್ಪಷ್ಟತೆ ಮೊದಲು ಇರಲೇಬೇಕು. ಆತ್ಮವಿಶ್ವಾಸ ಹಾಗೂ ಅದನ್ನು ಪಡೆದೇ ಪಡಿತೀನಿ, ನನ್ನ ಪ್ರಯತ್ನ ಎಂದಿಗೂ ವಿಫಲವಾಗುವುದಿಲ್ಲ, ಪ್ರಯತ್ನ ಪಟ್ಟರೆ ಅದು ನಂಗೆ ಸಿಕ್ಕೇ ಸಿಗುತ್ತೆ, ಆ ಗುರುವಿನ ಅನುಗ್ರಹ ಆಶೀರ್ವಾದವೂ ನನ್ನ ಜೊತೆಗಿದೆ. ಆತ್ಮವಿಶ್ವಾಸ, ಗುರುವಿನ ಅನುಗ್ರಹ ಆಶೀರ್ವಾದ ಎರಡೂ ಸೇರಿದರೆ ನಾನು ಗುರಿ ಮುಟ್ಟೇ ಮುಟ್ತೀನಿ ಅನ್ನೋ ದೃಢ ವಿಶ್ವಾಸದಿಂದ ನಾವು ನಂಬಿಕೆ ಇಟ್ಟು ಸಾಕಿದಾಗ ಮಾತ್ರ ನಾವು ಏನನ್ನು ಹೊಂದಬೇಕು ಅಂತ ಇರ್ತೀವೋ ಆ ಗುರಿ ನಾವು ತಲುಪೇ ತಲುಪ್ತೀವಿ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಪೂಜೆಯನ್ನು ಮಾಡಿದರೆ ಒಳ್ಳೆಯದಾಗತ್ತೆ. ಬಾಬಾರವರ ಪೂಜೆಯನ್ನು ಮಾಡೋದ್ರಿಂದ ಮಗು ಆಗುತ್ತೆ, ಕೆಲಸ ಸಿಗುತ್ತೆ, ಹಾಗೆ ಒಳ್ಳೊಳ್ಳೆ ಫಲಗಳು ಸಿಗ್ತವೆ, ಮದುವೆ ಆಗುತ್ತೆ. ಈ ರೀತಿ ಯಾರೋ ಹೇಳಿದ್ರು ಅಂತ ಹೇಳಿ ನಾವು ಮಾಡೋದಕ್ಕಿಂತ ಮೊದಲು ನಮ್ಮಲ್ಲಿ ಆ ಭರವಸೆ ಇರಬೇಕು, ನಂಬಿಕೆ ಇರಬೇಕು. ನಾವು ಗುರುವಿನಲ್ಲಿ ಪೂರ್ಣ ಪ್ರಮಾಣದ ವಿಶ್ವಾಸವಿಟ್ಟು ಶ್ರದ್ಧೆ ಇಟ್ಟು ಶರಣಾಗಬೇಕು. ಅವರ ಪಾದಗಳಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೊಳ್ಬೇಕು. ಆಗ ನಾವು ಪ್ರಾಮಾಣಿಕವಾಗಿ ಮಾಡುವ ಕೆಲಸದಲ್ಲೆಲ್ಲ ನಮಗೆ ಗೆಲುವೇ ಸಿಗ್ತಾ ಹೋಗುತ್ತೆ, ನಮ್ಮ ಇಚ್ಛೆಗಳು ಕೂಡ ಈಡೇರ್ತಾ ಹೋಗ್ತವೆ. ಅದು ಬಿಟ್ಟು ಯಾರೋ ಹೇಳಿದ್ರು ಅನ್ನೋ ಭಾವದೊಂದಿಗೆ ನಾನು ಮಾಡ್ತಾ ಇದ್ದೀನಿ ಅಂದರೆ ಅದನ್ನು ಮಾಡೋದು ಒಂದೇ, ಬಿಡೋದು ಒಂದೇ ಸ್ನೇಹಿತರೆ. ಯಾಕಂದರೆ ಅದರಲ್ಲಿ ಫಲ ಸಿಗೋದಿಲ್ಲ ಫಸ್ಟ್. ಯಾಕಂದರೆ ಆವಾಗ ನಮಗೆ ಪ್ರಯತ್ನ ಪಡುವುದರ ಬಗ್ಗೆ ಸ್ಪಷ್ಟತೆಯೇ ಇರೋಲ್ಲ, ಅದು ಸಿಗುತ್ತೋ ಇಲ್ಲೋ ಅನ್ನೋ ಅನುಮಾನ ಕೂಡ ಇರುತ್ತೆ. ಹಾಗೆ ಯಾರೋ ಏನೋ ಹೇಳಿದರು ಅಂತ ಹೇಳಿ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ಆಗ ನಮ್ಮ ಮನಸ್ಸಲ್ಲಿ ಬಹಳ ಅಪನಂಬಿಕೆಗಳು ಕಾಡ್ತಾ ಇರ್ತವೆ, ನಕಾರಾತ್ಮಕತೆ ನಮ್ಮನ್ನು ಆವರಿಸಿರುತ್ತೆ, ಸ್ಪಷ್ಟತೆ ಇರಲ್ಲ, ನಾವು ಹೊಂದುವ ಗುರಿಯ ಬಗ್ಗೆ ಸ್ಪಷ್ಟತೆ ಇರಲ್ಲ. ಹಾಗಾಗಿ ಸ್ಪಷ್ಟತೆ ಇಲ್ಲದೆ ಯಾವ ಗುರಿಯನ್ನು ಹೊಂದಲಿಕ್ಕೂ ಸಾಧ್ಯವಿಲ್ಲ ಸ್ನೇಹಿತರೆ, ಅದು ಅಸಾಧ್ಯವಾದ ಕೆಲಸ. ಮೊದಲು ನಮಗೆ ಬಾಬಾನಲ್ಲಿ ವಿಶ್ವಾಸವಿರಬೇಕು, ನಮ್ಮ ಪ್ರಾರ್ಥನೆ ಪೂಜೆಯಲ್ಲಿ ವಿಶ್ವಾಸವಿರಬೇಕು, ನಮ್ಮ ಬಗ್ಗೆ ನಮಗೆ ಸ್ಪಷ್ಟತೆ ಇರಬೇಕು, ನಾವು ಹೊಂದಬೇಕೆಂದಿರುವ ಗುರಿಯ ಬಗ್ಗೆ ಪ್ರಾಮಾಣಿಕವಾಗಿ ಶ್ರಮವನ್ನು ಪಡಬೇಕು. ನಾನು ಈ ರೀತಿಯ ಗುರಿಯನ್ನು ಹೊಂದಬೇಕಂತ ಇದ್ದೀನಿ, ನನಗೆ ಅದರ ಬಗ್ಗೆ ಸ್ಪಷ್ಟತೆ ಇದೆ ಬಾಬಾ, ನಾನು ನಿನ್ನ ಪಾದಗಳಲ್ಲಿ ಆ ಗುರಿಯನ್ನಿಟ್ಟು ನನ್ನನ್ನು ಕೂಡ ನಿನ್ನಲ್ಲಿ ಸಮರ್ಪಣೆಯನ್ನು ಮಾಡಿದ್ದೀನಿ, ನನಗೆ ಅಡೆತಡೆ ಇಲ್ಲದೆ ಆ ಗುರಿಯನ್ನು ಮುಟ್ಟಲಿಕ್ಕೆ ಸಹಾಯ ಮಾಡು. ಹಾಗೆ ಸಕಾರಾತ್ಮಕ ಆಲೋಚನೆಯನ್ನು, ಜ್ಞಾನವನ್ನು, ವಿವೇಕವನ್ನು ಕೊಡು, ಮಾರ್ಗದರ್ಶನವನ್ನು ನೀಡು ಅಂತೇಳಿ ನಾವು ಪ್ರಾರ್ಥನೆಯನ್ನು ಮಾಡಿದಾಗ ಆ ಗುರುವು ನಮಗೆ ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ನಾವು ಯಾವ ರೀತಿ ನಿಖರವಾದ ಒಂದು ಸ್ಪಷ್ಟತೆಯನ್ನು ಇಟ್ಕೊಂಡು ಅವರಲ್ಲಿ ಶರಣಾಗಿದ್ದೀವೋ ಅದರ ಪರವಾಗಿ ಅವರು ಕಾರ್ಯಪ್ರವೃತ್ತರಾಗಿ ನಮಗೆ ಆ ಗುರಿ ಮುಟ್ಟಿಸುವಲ್ಲಿ ಸಹಾಯ ಮಾಡ್ತಾರೆ ಸ್ನೇಹಿತರೆ.
ಆಗ ನಮ್ಮ ಬಗ್ಗೆ ನಮಗೆ ಒಂದು ರೀತಿಲಿ ಹೆಮ್ಮೆ ಅನಿಸುತ್ತೆ, ಭರವಸೆ ಮೂಡುತ್ತೆ. ನಾನು ಗುರುವಿನಲ್ಲಿ ನನ್ನ ಪ್ರಾರ್ಥನೆಯನ್ನು ಸಂಪೂರ್ಣವಾಗಿ ಸ್ಪಷ್ಟತೆಯೊಂದಿಗೆ ಅರ್ಪಿಸಿದ್ದೇನೆ, ಹಾಗೆ ನಾನು ಕೂಡ ಸಂಪೂರ್ಣವಾಗಿ ಒಂದು ಗುರಿ ಮುಟ್ಟುವುದರ ಬಗ್ಗೆ ಸ್ಪಷ್ಟತೆಯನ್ನು ಹೊಂದಿ ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಎರಡೂ ವಿಚಾರಗಳ ಬಗ್ಗೆ ಸರಿಯಾದ ರೀತಿಯಲ್ಲಿ ಫೋಕಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಅದಕ್ಕೆ ತಕ್ಕ ಫಲ ನನಗೆ ಸಿಕ್ಕೇ ಸಿಗುತ್ತೆ, ಬಾಬಾ ಕೊಟ್ಟೇ ಕೊಡ್ತಾರೆ ಅಂತೇಳಿ ನಾವು ನಂಬಿಕೆಯಿಂದ ಇದ್ದಾಗ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ ಸ್ನೇಹಿತರೆ. ಪ್ರಯತ್ನ ನಮ್ಮದಾಗಿರಬೇಕು, ಫಲದ ಮೇಲೆ ನಿರೀಕ್ಷೆ ನಾವಿಡಬಾರ್ದು. ಪ್ರಾರ್ಥನೆ ಸ್ಪಷ್ಟತೆಯೊಂದಿಗೆ ಗುರುವಿನಲ್ಲಿ ಸಮರ್ಪಣಾ ಭಾವದೊಂದಿಗೆ ಶರಣಾಗಿಸ್ಬೇಕು. ಆಗ ಆ ಗುರಿಯನ್ನು ಮುಟ್ತೀವಿ, ಅದಕ್ಕೆ ತಕ್ಕ ಫಲವನ್ನು ಆ ಗುರುವೇ ನಮಗೆ ತಂದು ಕೊಡ್ತಾರೆ ಸ್ನೇಹಿತರೆ. ಇದು ನಮ್ಮಲ್ಲೇ ಇರುವ ಆಂತರಿಕವಾದ ಸೌಂದರ್ಯ ಅಂತ ಹೇಳಿ ಗುರುತಿಸ್ಕೊಳ್ಳುತ್ತೆ. ಯಾಕಂದರೆ ನಮ್ಮ ದೇಹವೇ ದೇಗುಲ, ದೇಹದೊಳಗಿರುವ ಆತ್ಮವೇ ದೇವರು ಅಲ್ವಾ? ಅಂದರೆ ನಮ್ಮ ಆತ್ಮವಿಶ್ವಾಸದ ಬಗ್ಗೆ ಮೊದಲು ನಮಗೆ ನಂಬಿಕೆ ಇರಬೇಕು, ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋ ಸ್ಪಷ್ಟತೆ ಇರಬೇಕು, ಯಾವುದು ಕೆಟ್ಟದು ಯಾವುದು ಒಳ್ಳೆಯದು ಅನ್ನೋ ಗುರುತಿಸುವ ವಿವೇಕ ಇರಬೇಕು, ನಮ್ಮ ನಡಿಗೆ ಯಾವ ರೀತಿ ಇರಬೇಕು, ನುಡಿ ಯಾವ ರೀತಿ ಇರಬೇಕು, ನಡತೆ ಯಾವ ರೀತಿ ಇರಬೇಕು, ನಾವು ಯಾವ ರೀತಿಯಲ್ಲಿ ಈ ಸಮಾಜದಲ್ಲಿ ಸಾಕ್ತಾ ಇದ್ದೀವಿ, ನಮ್ಮಿಂದ ಯಾರಿಗಾದರೂ ಉಪಕಾರ ಆಗ್ತಾ ಇದೆಯೋ ಇಲ್ಲ ನಮ್ಮಿಂದ ಯಾರಿಗಾದರೂ ತೊಂದರೆ ಆಗ್ತಾ ಇದೆಯೋ ಎಲ್ಲದರ ಜ್ಞಾನ ಹೊಂದಿ ನಾವು ಮುಂದೆ ಸಾಗಿದಾಗ ಅದಕ್ಕೆ ತಕ್ಕ ಹಾಗೆ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ. ನಾನು ಹೋಗೋ ದಾರಿಯಲ್ಲಿ ಯಾರು ಬಿದ್ರೇನು ಎದ್ರೇನು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ನಾನು ಬೇಗನೆ ಗುರಿ ಮುಟ್ಟಬೇಕು ಅಂತ ಹೇಳಿ ಸಾಕಿದಾಗ ನಾವೇನು ಸಾಗಬೇಕಾದ್ರೆ ಬಿದ್ದವ್ರು ಬೀಳಲಿ ಎದ್ದವ್ರು ಏಳಲಿ ಅಂತ ಹೇಳಿ ಹೋಗಿರ್ತೀವಲ್ಲ, ಆ ಬೀಳಿಸುವ ಏಳಿಸುವ ಕರ್ಮಗಳಿಗೆ ಫಲದಾತರು ನಾವೇ ಆಗಿರ್ತೀವಿ. ಹಾಗಾಗಿ ನೇರವಾಗಿ ಆ ಫಲ ನಮಗೆ ಸಿಗತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಯಾವುದೇ ಒಂದು ಗುರಿಯನ್ನು ಮುಟ್ಲಿಕ್ಕೆ ಬಯಸ್ತಾ ಇದ್ದೀವಿ, ಗುರುವಿನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ ಅಂದರೆ ಮೊದಲು ನಮಗೆ ಸ್ಪಷ್ಟತೆ ಇರಬೇಕು. ಆ ಗುರುವಿನಲ್ಲಿ ಸಲ್ಲಿಸ್ತಾ ಇರುವ ಪ್ರಾರ್ಥನೆ ಪ್ರಾಮಾಣಿಕವಾಗಿರಬೇಕು, ಶುದ್ಧತೆಯ ಭಾವವನ್ನು ಹೊಂದಿರಬೇಕು. ಮೊದಲು ನಮಗೆ ನಿಖರತೆ ಇರಬೇಕು, ನಮ್ಮ ಆತ್ಮವಿಶ್ವಾಸದಲ್ಲಿ ಅದು ಜಾಗೃತವಾಗಿರಬೇಕು. ನಾನು ಪಡೆದೇ ಪಡಿತೀನಿ, ನಾನು ಗುರಿ ಮುಟ್ಟೇ ಮುಟ್ತೀನಿ, ನನ್ನ ಪ್ರಾರ್ಥನೆ ಶುದ್ಧವಾಗಿದೆ, ನಾನು ಸ್ಪಷ್ಟತೆಯೊಂದಿಗೆ ಅದನ್ನು ಗುರುವಿನಲ್ಲಿ ಸಮರ್ಪಣೆ ಮಾಡಿದ್ದೀನಿ, ಖಂಡಿತವಾಗಿಯೂ ನಾನು ಅದರಲ್ಲಿ ಗೆದ್ದೇ ಗೆಲ್ತೀನಿ. ಸಾವಿರ ಜನ ಇರಲಿ, ಅದರ ಲೆಕ್ಕ ನಿಮಗೆ ಬೇಡ. ಸಾವಿರ ಜನದೊಂದಿಗೆ ನಾನೊಂದು ಕೆಲಸಕ್ಕಾಗಿ ಅರ್ಜಿ ಸಲ್ಲಿಸಿದ್ದೀನಿ ಅನ್ನೋ ಕಿರಿಕಿರಿಯ ಮನೋಭಾವ, ಅನುಮಾನದ ಮನೋಭಾವ ನಿಮಗೆ ಬೇಡ. ನಿಮ್ಮ ಪ್ರಯತ್ನ ಎಷ್ಟು ಪ್ರಾಮಾಣಿಕವಾಗಿದೆಯೋ ಅಷ್ಟರ ಮಟ್ಟಿಗೆ ನಿಮಗೆ ಫಲ ಸಿಗುತ್ತೆ ಅನ್ನೋ ಸ್ಪಷ್ಟತೆ ನಿಮಗಿರಲಿ. ಆಗ ಮಾತ್ರ ನಿಮಗೆ ಸಾವಿರ ಜನ ಅಲ್ಲ ಲಕ್ಷ ಜನ ಇದ್ದರೂ ಕೂಡ ಫಲ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ಮನಸ್ಸಲ್ಲಿ ನಿಮಗೆ ಸ್ಪಷ್ಟತೆ ಇದೆ, ನಾನು ಪ್ರಾಮಾಣಿಕವಾಗಿ ಪ್ರಯತ್ನನೂ ಪಡ್ತಾ ಇದ್ದೀನಿ, ಹಾಗೆ ನಿಷ್ಕಲ್ಮಶ ಭಾವದ ಭಾವನೆಯೊಂದಿಗೆ ಗುರುವಿನಲ್ಲೂ ಕೂಡ ನನ್ನ ವಿಚಾರವನ್ನು ಶರಣಾಗಿಸಿದ್ದೀನಿ. ಎರಡೂ ರೀತಿಯಲ್ಲಿ ನಾನು ಪ್ರಾಮಾಣಿಕವಾದ ಶುದ್ಧ ಪ್ರಯತ್ನವನ್ನೇ ಮಾಡಿದ್ದೀನಿ, ಹಾಗಾಗಿ ಫಲ ನನಗೆ ಸಿಗತ್ತೆ. ಆ ಫಲಕ್ಕೆ ನಾನು ಅರ್ಹ ಅಂತ ಹೇಳಿ ನೀವು ಯೋಚಿಸಬೇಕು. ಅದೇ ಚಿಂತನೆಗೈದಾಗ ಅದೇ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಈ ಕಳಚಿ ಹೋದ ಸಂಬಂಧಗಳಾಗಿರ್ಬೋದು, ಹೀಗೆ ವಂಚನೆಯಾಗಿ ಕೈತಪ್ಪಿ ಹೋದ ಸಂಪತ್ತೇ ಆಗಿರ್ಬೋದು, ಹಾಗೆ ನೀವು ಪಡೆಯಬೇಕೆಂದಿರುವ ಗುರಿಯೇ ಆಗಿರ್ಬೋದು, ವಿದ್ಯಾಭ್ಯಾಸವೇ ಆಗಿರ್ಬೋದು, ಮಗುವೇ ಆಗಿರ್ಬೋದು, ಮದುವೆಯೇ ಆಗಿರ್ಬೋದು, ಇನ್ಯಾವುದೇ ರೀತಿ ಕೆಲಸದ ಉದ್ದೇಶವನ್ನು ಹೊಂದಿ ನೀವು ಗುರುವಿನಲ್ಲಿ ಸಮರ್ಪಣೆಯಾಗಿದ್ದೀರಿ ಅಂದರೆ ಖಂಡಿತವಾಗಿಯೂ ಅವೆಲ್ಲವೂ ನಿಮಗೆ ಸಿಕ್ಕೇ ಸಿಗ್ತವೆ ಅನ್ನೋ ಆತ್ಮವಿಶ್ವಾಸದೊಂದಿಗೆ ನೀವು ಗುರುವಿನಲ್ಲಿ ಸಮರ್ಪಣೆಯಾಗಬೇಕು. ಹಾಗೆ ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕವಾಗಿ ನಿಮ್ಮ ಪ್ರಯತ್ನವನ್ನು ಮಾಡಬೇಕು.
ನಿಷ್ಕಲ್ಮಶ ಭಾವದೊಂದಿಗೆ ನಿಮ್ಮಲ್ಲಿ ಸ್ಪಷ್ಟತೆ ಕೂಡ ಇರಬೇಕು. ನಿಮ್ಮ ಆತ್ಮವಿಶ್ವಾಸವನ್ನು ಯಾವುದೇ ರೀತಿಯ ನಕಾರಾತ್ಮಕತೆ ಅನ್ನೋದು ಅಲುಗಾಡಿಸುವ ರೀತಿಯಲ್ಲಿ ಇಟ್ಕೊಳ್ಬಾರ್ದು. ನಾನು ಗೆದ್ದೇ ಗೆಲ್ತೀನಿ, ಆ ಗುರಿಯನ್ನು ಮುಟ್ಟೇ ಮುಟ್ತೀನಿ, ಯಾಕಂದರೆ ನನ್ನ ಪ್ರಯತ್ನ ಅಷ್ಟು ಪ್ರಾಮಾಣಿಕವಾಗಿದೆ, ಪೂರ್ಣ ಪ್ರಮಾಣದಲ್ಲಿ ತಯಾರಿ ನಡೆಸ್ಕೊಂಡು ಪ್ರಯತ್ನಿಸ್ತಾ ಇದ್ದೀನಿ, ಅದಕ್ಕೆ ತಕ್ಕ ಹಾಗೆ ನನ್ನನ್ನು ನನ್ನ ಕೆಲಸವನ್ನು ಗುರುವಿನಲ್ಲಿ ಶರಣಾಗ್ಸಿದ್ದೀನಿ, ಅವರ ಪಾದಗಳಲ್ಲಿ ಶರಣಾಗ್ಸಿದ್ದೀನಿ. ಇದರಿಂದ ಯಾವುದೇ ರೀತಿ ವಂಚನೆ ಆಗಲಿ ಮೋಸ ಆಗಲಿ ಆ ಗುರುವು ಆಗಲಿಕ್ಕೆ ಬಿಡೋದಿಲ್ಲ, ಈ ಪ್ರಕೃತಿ ಆಗಲಿಕ್ಕೆ ಬಿಡೋದಿಲ್ಲ ಅನ್ನೋ ಸ್ಪಷ್ಟತೆ ನಮಗಿರಬೇಕು. ಆಗ ಮಾತ್ರ ನಾವು ಆ ಗೆಲುವನ್ನು ಪಡಿತೀವಿ. ಯಾಕಂದರೆ ಆ ಗೆಲುವು ಸ್ಪಷ್ಟತೆಯದ್ದಾಗಿರುತ್ತೆ, ನಮ್ಮ ಆತ್ಮವಿಶ್ವಾಸದ್ದಾಗಿರುತ್ತೆ, ನಮ್ಮ ಪ್ರಾಮಾಣಿಕವಾದ ಪ್ರಯತ್ನದ್ದಾಗಿರುತ್ತೆ, ನಮ್ಮ ನಿಷ್ಕಲ್ಮಶ ಭಾವದ ಪ್ರಾರ್ಥನೆಯದ್ದಾಗಿರುತ್ತೆ. ಸ್ನೇಹಿತರೆ, ಯಾವ ಸಂಬಂಧವೇ ಆಗಲಿ ನಮ್ಮ ಜೊತೆಗೆ ಉಳಿಬೇಕು ಅಂತೇಳಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಅಂದರೆ ನಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿರಬೇಕು, ಅದಕ್ಕೊಂದು ಸ್ಪಷ್ಟತೆ ಇರಬೇಕು. ಸೋಲು ಗೆಲುವಿನ ಆಟ ಈ ಜೀವನ. ಒಂದನ್ನು ಪಡಿಬೇಕು ಅಂದರೆ ಒಂದು ತ್ಯಾಗವನ್ನು ನಾವು ಮಾಡಲೇಬೇಕಾಗತ್ತೆ. ಅದನ್ನೇ ಜೀವನ ಅನ್ನೋದು ಸ್ನೇಹಿತರೆ. ಹೋದರೆ ಹೋಗ್ತೀಯ, ನಾನು ಇನ್ನೊಬ್ಬರನ್ನ ಮದುವೆ ಆಗ್ತೀನಿ, ನೀನು ಹೋದರೆ ಹೋಗು, ನಾನು ಇನ್ನೊಬ್ಬರನ್ನ ಮದುವೆ ಆಗ್ತೀನಿ, ನನ್ನ ದಾರಿ ನಾನು ನೋಡ್ಕೊಳ್ತೀನಿ, ನನ್ನ ದಾರಿ ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಎತ್ತು ಏರಿಗೆ ಕೋಣ ನೀರಿಗೆ ಅನ್ನಂಗೆ ಆಡಿದರೆ ಇದು ಜೀವನಕ್ಕೆ ಒಂದು ಅರ್ಥ ಕೊಡುವಂತಹ ಬದುಕೇ ಆಗಿರೋದಿಲ್ಲ ಸ್ನೇಹಿತರೆ. ನಾವು ಬದುಕಬೇಕಲ್ಲ ಅಂತ ಹೇಳಿ ಬದುಕ್ತಾ ಇರ್ತೀವಿ ಅಷ್ಟೇ, ಅರ್ಥಪೂರ್ಣವಾದ ಬದುಕಿಗೆ ಒಂದು ವ್ಯಾಖ್ಯಾನವೇ ಇಲ್ಲಿ ಸಿಗೋದೇ ಇಲ್ಲ. ಯಾಕಂದರೆ ನಾವು ಯಾವುದೇ ರೀತಿ ಜೀವನ ಮಾಡಬೇಕಂದ್ರೂ ಹೊಂದಾಣಿಕೆ ಇರಲೇಬೇಕಾಗತ್ತೆ. ಹೊಂದಾಣಿಕೆ ಇಲ್ಲದ ಜೀವನದಲ್ಲಿ ಸಾಮರಸ್ಯವೇ ಇರೋದಿಲ್ಲ, ಪ್ರೀತಿಯೂ ಇರೋದಿಲ್ಲ. ನಾವು ಅದನ್ನು ಅರಸಿ ಮತ್ತೆ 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 ಎಷ್ಟೋ ಮದುವೆಗಳಾಗ್ಬೋದು, ಆದರೆ ಆ ಜೀವನ ನಮಗೆ ಸಿಗೋದೇ ಇಲ್ಲ. ಮತ್ತೆ ಮತ್ತೆ ನಾವು ಎಷ್ಟು ಅರಸ್ತಾ ಹೋಗ್ತೀವೋ ಅಷ್ಟೇ ನಮಗೆ ಇನ್ನೂ ಏನಾದರೂ ಬೇಕು, ಇನ್ನೂ ಏನಾದರೂ ಬೇಕು ಅಂತ ಹೇಳಿ ನಮ್ಮ ಮನಸ್ಸು ಬ ಮನಸ್ಸು ಬಯಸ್ತಾನೇ ಇರ್ತದೆ ಹೊರತು ಇದರಲ್ಲೇ ತೃಪ್ತಿ ಇದೆ ಅಂತೇಳಿ ಒಪ್ಕೊಳ್ಳೋ ಮನೋಭಾವನೆ ನಮಗೆ ಬರೋದಿಲ್ಲ. ಬರೋದಾಗಿದ್ರೆ ಅದು ಮೊದಲನೇ ಸರಿನೇ ಬರಬೇಕಾಗಿತ್ತಲ್ವಾ? ಇನ್ನು ಹತ್ತು ಮದುವೆಗಳಾದರೂ ನಮ್ಗೆ ಆ ಭರವಸೆ, ಆ ಹೊಂದಿಕೊಳ್ಳುವ ಸ್ವಭಾವ ಬರೋದೇ ಇಲ್ಲ ಸ್ನೇಹಿತರೆ. ಎಲ್ಲರ ಜೀವನದಲ್ಲೂ ಹೀಗೆ ಆಗಿರೋದಿಲ್ಲ. ಹೊಂದಾಣಿಕೆಯಿಂದಲೇ ಸಂಸಾರಗಳು, ಹೊಂದಾಣಿಕೆ ಸಂಸ್ಕಾರಗಳಿಲ್ಲದೆ ಜೀವನ ಬದಲಾವಣೆಯನ್ನು ಹೊಂದಿರೋದಿಲ್ಲ. ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ನಾವು ತುಂಬಾ ಪ್ರಯತ್ನ ಪಟ್ಟಿರ್ತೀವಿ ಹೊಂದ್ಕೊಂಡು ಹೋಗಲಿಕ್ಕೆ, ಆದರೆ ಅವರೇ ನಮಗೆ ಹೊಂದ್ಕೊಳ್ಳೋಕೆ ಆಗ್ತಾನೆ ಇರೋದಿಲ್ಲ. ಯಾಕೆ ಹೀಗಾಗತ್ತೆ ಅಂದರೆ ಅವರ ಮನಸ್ಸಿನ ಭಾವವೇ ಬೇರೆ, ನಮ್ಮ ಮನಸ್ಸಿನ ಭಾವವೇ ಬೇರೆ ಆಗಿರುತ್ತೆ. ಅದನ್ನು ನಾವು ಎಷ್ಟೇ ರೀತಿಯಲ್ಲಿ ಬುದ್ಧಿ ಹೇಳಿ ಅದನ್ನು ಒಳ್ಳೆ ರೀತಿಯಲ್ಲಿ ಹೊಂದ್ಕೊಳ್ಳೋಕೆ ಹೋಗೋಕೆ ಹೋದ್ರೂ, ಎಷ್ಟೇ ರೀತಿಯಲ್ಲಿ ನಾವು ತೀರ್ಮಾನ ತಗೊಂಡು ನಾವೇ ತಗ್ಗಿ ಅದನ್ನು ಹೊಂದಿಸ್ಕೊಳ್ಳೋಕೆ ಪ್ರಯತ್ನ ಪಟ್ರು ಕೆಲವೊಮ್ಮೆ ಹೊಂದ್ಕೊಳ್ಳೋಕೆ ಆಗೋದಿಲ್ಲ. ಅಂದರೆ ಅಂಥ ಸಂಬಂಧಗಳು ಬೇಕಾದರೆ ದೂರವಾಗೇ ಇರಲಿ. ಹಾಗಂತ ಒಂದನ್ನು ಬಿಟ್ಟು ಒಂದನ್ನು ಬಿಟ್ಟು ಇನ್ನೊಂದು ಸಂಬಂಧಗಳನ್ನು ಅರಸೋದ್ರಲ್ಲಿ ಅರ್ಥವೇ ಇರೋದಿಲ್ಲ ಸ್ನೇಹಿತರೆ. ಮದುವೆಯಾಗಿ ಒಂದೇ ವರ್ಷಕ್ಕೆ ಗಂಡ ಸತ್ತೋದ, ಒಂದೇ ವರ್ಷಕ್ಕೆ ಹೆಂಡತಿ ಸತ್ತೋದ್ಲು ಅಂದಾಗ ಇನ್ನೊಂದು ಮದುವೆ ಅನಿವಾರ್ಯ ಅನಿಸುತ್ತೆ. ಯಾಕಂದರೆ ಪರರ ನಿಂದನೆಗಾಗಿರ್ಬೋದು, ಅವಮಾನಕ್ಕಾಗಿರಬಹುದು, ಇಲ್ಲವೇ ದುಷ್ಟರ ಕಣ್ಣಿಗಾಗಿರ್ಬೋದು ಈಡಾಗೋ ಬದಲು ಒಬ್ಬರ ನೆರಳಿನ ಆಸರೆ ಬಯಸೋದು ತಪ್ಪಲ್ಲ. ಹಾಗಂತ ವಿನಾಕಾರಣ ಸಣ್ಣ ಪುಟ್ಟ ಸಮಸ್ಯೆಗಳಿಗೆಲ್ಲ ಬದುಕನ್ನು ಅಂತ್ಯಗೊಳಿಸ್ಕೊಳ್ಳೋದು ತಪ್ಪು ಸ್ನೇಹಿತರೆ. ಇದು ಬೇಡ, ಇದು ನನಗೆ ಸರಿ ಇಲ್ಲ ಅಂತ ಹೇಳಿ ಅಂದ್ಕೊಳ್ಳೋದು ತಪ್ಪಾಗತ್ತೆ. ಯಾಕಂದರೆ ಈ ಮದುವೆ ಅನ್ನೋ ಸಂಬಂಧವೇ ಹಾಗೆ, ನಾವೆಲ್ಲೋ ಅವರೆಲ್ಲೋ, ನಮ್ಮ ಹುಟ್ಟೆಲ್ಲೋ ಅವರ ಹುಟ್ಟೆಲ್ಲೋ, ನಮ್ಮ ವಿವೇಚನೆ, ಜ್ಞಾನ, ಊಟ, ತಿಂಡಿ, ಅಭಿರುಚಿ, ಹೊಂದಾಣಿಕೆ, ಪ್ರವೃತ್ತಿ ಎಲ್ಲವೂ ಬೇರೆ ರೀತಿ ಇದ್ದಾಗಿರುತ್ತೆ, ಅವರದ್ದು ಅದೇ ರೀತಿ ಬೇರೆಯಾಗಿರುತ್ತೆ. ಯಾಕಂದರೆ ವಿಭಿನ್ನ ಸಂಬಂಧಗಳ ಸಮಾಗಮವೇ ಈ ಗಂಡ ಹೆಂಡತಿ ಸಂಬಂಧ ಅಂತ ಹೇಳ್ಬೋದು ಸ್ನೇಹಿತರೆ. ಇದರಲ್ಲಿ ಒಬ್ಬರ ಒಬ್ಬರ ಅಭಿರುಚಿಗಳು ಒಂದೇ ರೀತಿಯಾಗಿರೋದೇ ಇಲ್ಲ. ನಾವು ಬೆಳೆದು ಬಂದಿರೋ ಪ್ರಕೃತಿಯಾಗಿರ್ಬೋದು, ಪರಿಸ್ಥಿತಿ, ಸಂಬಂಧಗಳೇ ಆಗಲಿ ಬೇರೆ ರೀತಿ ಇರುತ್ತೆ, ಅವರದ್ದು ಅದೇ ರೀತಿ ಇರುತ್ತಲ್ವ. ಹಾಗಾಗಿ ಈ ಸಂಬಂಧ ಬಹಳ ನಾಜೂಕಾದ ಸಂಬಂಧ ಅಂತಲೇ ಹೇಳ್ಬೋದು. ಈ ಸಂಬಂಧದಲ್ಲಿ ಗಂಡ ಹೆಂಡತಿನ ಅರ್ಥ ಮಾಡ್ಕೊಳ್ಬೇಕು, ಹೆಂಡತಿ ಗಂಡನ ಅರ್ಥ ಮಾಡ್ಕೊಳ್ಬೇಕು. ಅವರವರ ಅಭಿರುಚಿಗಳಿಗೆ ಗೌರವ ಕೊಟ್ಕೊಂಡು ಒಳ್ಳೆ ರೀತಿಯಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಸಾಗಬೇಕು ಸ್ನೇಹಿತರೆ. ಸಂಸಾರ ಅನ್ನೋದು ನಿಂತಿರೋದೇ ನಂಬಿಕೆಯ ಆಧಾರದ ಮೇಲೆ. ನಾವು ಗಂಡ ಎಲ್ಲೋ ತುಂಬ ದೂರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಹೆಂಡತಿ ಬೇರೆ ಊರಲ್ಲಿದ್ದಾರೆ ಅಂದರೆ ಒಂದು ನಂಬಿಕೆಯ ಆಧಾರದ ಮೇಲೆ ಆ ಸಂಬಂಧ ನಿಂತಿರುತ್ತೆ. ಆ ನಂಬಿಕೆ ಕಳೆದುಕೊಳ್ಳುವ ಪ್ರಯತ್ನ ಅಲ್ಲಿ ನಡೆದಾಗ ಮಾತ್ರ ಆ ಸಂಬಂಧಗಳಿಗೆ ಅರ್ಥನೇ ಇರೋದಿಲ್ಲ. ಆಗ ಅದರಲ್ಲಿ ಬಿರುಕುಗಳು ಮೂಡಲಿಕ್ಕೆ ಶುರುವಾಗ್ತವೆ. ಹಾಗಾಗಿ ಗಂಡ ಹೆಂಡತಿಯ ಸಂಬಂಧ ಬಹಳ ನಾಜೂಕಾದ ಸಂಬಂಧ. ಒಬ್ರಿಗೊಬ್ರು ಒಳ್ಳೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ರಿ. ನೀವು ಹೀಗೆ ನಾನು ಹೀಗೆ ಅಂತ ಹೇಳಿ ನಾನು ನಾನು ಕೆಲಸ ಮಾಡ್ತೀನಿ, ನೀನು ನೀವು ಕೆಲಸ ಮಾಡ್ತೀರ ಅನ್ನೋ ಅಹಂಕಾರವನ್ನು ವ್ಯಕ್ತಪಡಿಸದೆ ಇಬ್ಬರೂ ಕೂಡ ಜೀವನಕ್ಕೋಸ್ಕರ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ರೀತಿಯಲ್ಲಿ ಜೀವನ ನಡೆಸಬೇಕು. ನಾವು ನಮ್ಮ ಮಕ್ಕಳಿಗೆ ಪ್ರೇರಣೆಯಾಗಿ ನಿಲ್ಲಬೇಕು, ನಮ್ಮ ಸುತ್ತಮುತ್ತ ಇರುವ ಸಮಾಜಕ್ಕೆ ಒಂದು ಪ್ರೇರಣೆಯಾಗಿ ನಿಲ್ಲಬೇಕು ಅನ್ನೋ ಮನೋಭಾವನೆಯಿಂದ ನಾವು ಒಳ್ಳೆಯ ರೀತಿಯಲ್ಲಿ ಬಾಳಬೇಕು. ಯಾಕಂದರೆ ನಮ್ಮ ಇಬ್ಬರ ಅಭಿರುಚಿಗಳು ಬೇರೆ ಬೇರೆಯಾಗೇ ಇರ್ತವೆ, ಬೇರೆ ಬೇರೆ ವಾತಾವರಣದಲ್ಲೇ ಬೆಳೆದಿರ್ತವೆ ಅಂದರೆ ಅದು ಬೇರೆ ಬೇರೆ ಆಗಿರೋದ್ರಲ್ಲಿ ಹಾಗಾಗಿ ಅದನ್ನು ಅರ್ಥ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ನಾವು ಸಾಕಬೇಕು.
ಸಂದೇಹವೇ ಇಲ್ಲ.
ಯಾಕೆ ಗಂಡ ಹೆಂಡತಿಯ ಸಂಬಂಧ ಬಹಳ ಒಳ್ಳೆಯ ಸಂಬಂಧ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲ ಸಂಬಂಧಗಳಿಗಿಂತ ಬಹಳ ಭಿನ್ನವಾದ ಸಂಬಂಧ ಅಂತಲೂ ಹೇಳ್ಬೋದು. ಹಾಗಾಗಿ ಈ ಸಂಬಂಧದಲ್ಲಿ ತುಂಬ ಹೊಂದಾಣಿಕೆ ಇರಬೇಕು, ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು, ಬಲವಾದ ಒಂದು ಬಾಂಡಿಂಗ್ ಇರಬೇಕು ಸ್ನೇಹಿತರೆ. ಹಾಗಾದರೆ ಮಾತ್ರ ಈ ಸಂಬಂಧ ಸರಿಯಾದ ದಾರಿಯಲ್ಲಿ ಸಾಗಲಿಕ್ಕೆ ಸಾಧ್ಯವಾಗುತ್ತೆ. ನಮ್ಮ ದೇಹವೇ ದೇಗುಲ, ನಮ್ಮ ಅಂತರಂಗದಲ್ಲಿರುವ ಆತ್ಮವೇ ದೇವರು ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀವಿ ಅಂದಮೇಲೆ ನಮ್ಮಿಂದ ಇಲ್ಲಿ ಎಲ್ಲದೂ ಸಾಧ್ಯ ಸ್ನೇಹಿತರೆ. ನಾವು ಯಾವ ರೀತಿ ಬದುಕನ್ನು ಕಟ್ಕೊಳ್ಬೇಕು ಅನ್ನೋದು ನಮ್ಮ ಆತ್ಮವಿಶ್ವಾಸದಿಂದಲೇ, ನಮ್ಮ ಆತ್ಮವಿಶ್ವಾಸದ ಬಲದ ಮೇಲೆ ನಿಂತಿರುತ್ತೆ. ನಾವು ಅದರಲ್ಲಿ ಸ್ಪಷ್ಟತೆಯನ್ನು ಕಂಡುಕೊಂಡು ಸಾಗಬೇಕು. ಹಾಗೆ ಈ ಸೃಷ್ಟಿ ನಮ್ಮ ಎಲ್ಲ ಆಗು ಹೋಗುಗಳಿಗೆ ಕಾರಣವಾಗಿದೆ ಅಂದರೆ ಈ ಸೃಷ್ಟಿಗೆ ನಾವು ಸಮರ್ಪಕವಾದ ರೀತಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಅದು ಯಾವತ್ತಿಗೂ ಆ ಪ್ರಾರ್ಥನೆ ನೆಗೆಟಿವ್ ಆಗಿರಬಾರ್ದು, ಇರಬಾರ್ದು, ನಕಾರಾತ್ಮಕವಾಗಿರಬಾರ್ದು. ಅದು ಯಾವತ್ತಿಗೂ ಪಾಸಿಟಿವ್, ಸಕಾರಾತ್ಮಕವಾಗಿ ನಮ್ಮ ಆಲೋಚನೆಗಳಿದ್ದಾಗ ಅದಕ್ಕೆ ತಕ್ಕ ಹಾಗೆ ಪೂರಕವಾಗಿ ಈ ಸೃಷ್ಟಿ ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಆಗುತ್ತೋ ಹೋಗುತ್ತೋ ಇಲ್ವೋ, ಯಾವುದೇ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಆಗುತ್ತೋ ಇಲ್ವೋ, ನನಗೆ ಮಕ್ಕಳಾಗುತ್ತೋ ಇಲ್ಲೋ, ಮದುವೆ ಆಗುತ್ತೋ ಇಲ್ಲೋ, ನಾನು ಎಷ್ಟೋ ಪ್ರಯತ್ನ ಮಾಡಿ ಎಷ್ಟೆಷ್ಟೋ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿಬಿಟ್ಟಿದ್ದೀನಪ್ಪ, ನನಗೆ ಯಾವುದೇ ರೀತಿ ಏನೂ ಫಲ ಸಿಕ್ಕಿಲ್ಲ, ಇದೆಲ್ಲ ಏನು ತೊಲ್ಲ ಏನೂ ಆಗೋದೇ ಇಲ್ಲ, ನಮ್ಮ ಹಣೆ ಬರಹ ಇದ್ದ ಹಾಗೆ ಆಗೋದು ಅಂತೇಳಿ ನೀವು ಒಪ್ಕೊಂಡ್ರೆ ಒಪ್ಕೊಂಡ್ರೆ ಅದು ನಿಮ್ಮ ಜೀವನದ ಆಯ್ಕೆ ಆಗಿರುತ್ತೆ. ನಾವು ಒಪ್ಕೊಳ್ಳೋರ ಲಿಸ್ಟಿಗೆ ಸೇರಿದವ್ರು ಅಲ್ವೇ ಅಲ್ಲ.
ನಾವಿಲ್ಲಿ ಪಡೆಯೋರ ಲಿಸ್ಟಿಗೆ ಸೇರಿರೋದು. ಹಾಗಾಗಿ ನಾನು ಸ್ಪಷ್ಟತೆಯನ್ನು ಹೊಂದಿ ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀನಿ. ನನ್ನ ಯಾವ ಗುರಿಯನ್ನು ಹೊಂದಬೇಕು ಅಂತಿದ್ದೀನೋ ಅದರಲ್ಲಿ ನನಗೆ ಸ್ಪಷ್ಟತೆ ಇದೆ. ಯಾವ ದಾರಿಯಲ್ಲಿ ಹೋಗಬೇಕು, ಯಾವ ಜನರ ಜೊತೆಗೆ ಹೋಗಬೇಕು, ಯಾವ ರೀತಿಯಲ್ಲಿ ಹೋಗಬೇಕು ಅಂತೇಳಿ ನಾನು ಸ್ಪಷ್ಟತೆಯನ್ನು ಕಂಡುಕೊಂಡಿದ್ದೀನಿ. ಅದೇ ರೀತಿಯಲ್ಲಿ ಹೋಗಿ ನಾನು ನನ್ನ ಗುರಿಯನ್ನು ಮುಟ್ತೀನಿ ಅನ್ನೋರು ಇದ್ದಾರೆ ಸ್ನೇಹಿತರೆ. ಅವರು ಮಾತ್ರ ಹಣೆ ಬರಹವನ್ನು ಗೆದ್ದು ಕೂಡ ಜೀವಿಸಬಲ್ಲಂತಹ ಆತ್ಮವಿಶ್ವಾಸಿಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಎಲ್ಲ ಥರದ ಜನರು ಇದ್ದಾರೆ. ಆತ್ಮವಿಶ್ವಾಸದಿಂದ ಹಣೆ ಬರಹವನ್ನು ಗೆದ್ದುಕೊಂಡು ಜೀವನ ಮಾಡ್ತಾ ಇರೋವಂಥ ಉದಾಹರಣೆಗಳು ಇದ್ದಾವೆ. ಸೋಲು ಒಪ್ಕೊಂಡು ಹಣೆ ಬರಕ್ಕೆ ಶರಣಾಗಿ ಸೋತವರು ಇದ್ದಾರೆ ಸ್ನೇಹಿತರೆ. ಎಲ್ಲವೂ ಇಲ್ಲಿ ಏನಾದರೂ ಪಡ್ಕೊಳ್ಬೇಕು ಅಂತ ನಾವು ತೀರ್ಮಾನ ಮಾಡ್ತಾ ಇದ್ದೀವಿ ಅಂದರೆ ಎಲ್ಲದಕ್ಕೂ ನಮ್ಮ ಆತ್ಮವಿಶ್ವಾಸವೇ ಮೂಲ ಕಾರಣ ಆಗಿರುತ್ತೆ. ನಮ್ಮ ಮನಸ್ಸಿನ ಸ್ಪಷ್ಟತೆ ಮೂಲ ಕಾರಣವಾಗಿರುತ್ತೆ. ನಾವು ಸಲ್ಲಿಸುವ ದಿನನಿತ್ಯದ ಪ್ರಾರ್ಥನೆ ಕೂಡ ಮೂಲವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲ ಸಂಬಂಧಗಳು ಪವಿತ್ರವಾದ ಸಂಬಂಧಗಳು. ಎಲ್ಲ ಸಂಬಂಧಗಳಲ್ಲೂ ಒಂದು ಒಳ್ಳೆಯ ರೀತಿಯಲ್ಲಿ ಬೆಸುಗೆ ಇರಬೇಕು, ಪ್ರೀತಿ ಇರಬೇಕು, ವಿಶ್ವಾಸವಿರಬೇಕು, ಅತಿ ಆಸೆ ಇರಬಾರ್ದು, ಮೋಹಕ್ಕೊಳಗಾಗಬಾರ್ದು. ನಮ್ಮ ಹತ್ರ ಇರೋ ವಸ್ತುವನ್ನು ಬಿಟ್ಟು, ವ್ಯಕ್ತಿಯನ್ನು ಬಿಟ್ಟು ಇನ್ನೊಬ್ಬರ ಮೇಲೆ, ಇನ್ನೊಂದು ವಸ್ತುವಿನ ಮೇಲೆ ಮೋಹಕ್ಕೊಳಗಾದಾಗ ಮಾತ್ರವೇ ಸಂಬಂಧಗಳು ಹದಗೆಡ್ತವೆ. ಹಾಗಾಗಿ ನಮ್ಮಲ್ಲಿರುವ ಇರುವ ಸ್ಥಿತಿಗತಿಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸಿಕೊಂಡು ಉನ್ನತ ಮಟ್ಟಕ್ಕೆ ನಮ್ಮ ಜೀವನವನ್ನು ಒಯ್ದುಕೊಳ್ಳುವ ನಿಟ್ಟಿನಲ್ಲಿ ನಾವು ಹೋರಾಟ ನಡೆಸಬೇಕೇ ಹೊರತು ಆ ಜೀವನದ ಸೋಲು ಅಂತ ಹೇಳಿ ಒಪ್ಕೊಂಡು ಜೀವನವನ್ನೇ ಬೇರೆಯಾಗಿಸ್ಕೊಂಡು ನಾವೇ ಬೇರೆ ಬೇರೆ ಆಗಿ ಬೇರೆ ಬೇರೆ ಮತ್ತೆ ಜೀವನವನ್ನು ಕಟ್ಕೊಳ್ಳೋದು ತಪ್ಪಾಗತ್ತೆ ಸ್ನೇಹಿತರೆ. ಅದರಲ್ಲಿ ಸಮಸ್ಯೆಗಳು ಬರೋದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಇರುತ್ತೆ ಅಲ್ವಾ? ಅದು ಕೂಡ ಹೊಸ ಸಂಬಂಧವೇ ಆಗಿರುತ್ತೆ. ಹಾಗಾಗಿ ಎಲ್ಲಿ ಹೋದ್ರೂ ಈ ಸಮಸ್ಯೆಗಳು, ಈ ಕಿರಿಕಿರಿಗಳು, ಎಲ್ಲಿ ಹೋದ್ರೂ ಎಷ್ಟೇ ಜೀವನ ಕಟ್ಕೊಂಡ್ರು ಈ ಸಮಸ್ಯೆಗಳು, ಇಂತಹ ಸಮಸ್ಯೆಗಳನ್ನು ನಾವು ಎದುರಿಸಲೇಬೇಕು ಅಂತ ಹೇಳಿ ನಾವು ಸತ್ಯವನ್ನು ಅರ್ಥ ಮಾಡಿಕೊಂಡು ಜೀವನ ನಡೆಸಿದಾಗ ಇರುವ ಸಂಬಂಧವನ್ನೇ ನಾವು ಒಳ್ಳೆ ರೀತಿಯಲ್ಲಿ ಯಶಸ್ವಿಯಾಗಿ ಪೂರ್ಣಗೊಳಿಸ್ಕೊಳ್ತೀವಿ, ಒಳ್ಳೆಯ ಜೀವನವನ್ನು ಕಟ್ಕೊಳ್ತೀವಿ, ನಮ್ಮ ಮಕ್ಕಳಿಗೂ ನಮ್ಮ ಕುಟುಂಬಕ್ಕೂ ನಮ್ಮ ಸಮಾಜಕ್ಕೂ ಮಾದರಿಯಾಗಿ ಬಾಳ್ತೀವಿ ಸ್ನೇಹಿತರೆ. ಹಾಗಾಗಿ ದಿನನಿತ್ಯ ನೀವು ನಕಾರಾತ್ಮಕವಾದ ಆಲೋಚನೆಯನ್ನು ಬಿಟ್ಟು ನನ್ನಿಂದ ಆಗಲ್ಲ, ಆಗುತ್ತೋ ಇಲ್ವೋ, ನನ್ನ ಪ್ರಾರ್ಥನೆ ಫಲ ಕೊಡುತ್ತೋ ಇಲ್ಲೋ, ನಾನು ಹತ್ತು ವರ್ಷದಿಂದ ನನಗೆ ಮಕ್ಕಳಾಗಿಲ್ಲ, ಬಾಬಾ ನನಗೆ ಮಕ್ಕಳಾಗೋ ಫಲವನ್ನು ಕೊಡ್ತಾರೋ ಇಲ್ವೋ, ಹಾಗೆ ನಾನು ಬಹಳ ವರ್ಷಗಳಿಂದ ಕೆಲಸಕ್ಕೆ ಪ್ರಯತ್ನ ಪಡ್ತಿದ್ದೀನಿ, ಕೆಲಸ ಸಿಗುತ್ತೋ ಇಲ್ವೋ, ಹಾಗೆ ನಾನು ಮನೆ ಕಟ್ಟಬೇಕು ಅಂತ ಇದ್ದೀನಿ, ಆಗುತ್ತೋ ಇಲ್ವೋ, ಈ ರೀತಿ ಅನುಮಾನದಿಂದ ಗುರುವಿನ ಪಾದಗಳಿಗೆ ಶರಣಾಗಬೇಡ್ರಿ. ನಿಮ್ಮಲ್ಲಿ ನಿಮಗೆ ಮೊದಲು ಒಂದು ಗುರಿಯ ಸ್ಪಷ್ಟತೆ ಇರಲಿ, ಆ ಗುರಿಯನ್ನು ಪಡೆಯುವ ಸ್ಪಷ್ಟತೆಯೂ ಇರಲಿ, ಈ ದಾರಿಯಲ್ಲಿ ನಾನು ಸಾಗಿದರೆ ಆ ಗುರಿಯನ್ನು ಪಡಿತೀನಿ ಅನ್ನೋ ಸ್ಪಷ್ಟತೆ ಕೂಡ ಇರಲಿ. ಇವೆಲ್ಲ ಸ್ಪಷ್ಟತೆಯೊಂದಿಗೆ ನೀವು ಗುರುವಿನ ಚರಣಗಳಲ್ಲಿ ನಿಮ್ಮನ್ನು ನೀವು ಶರಣಾಗಿಸ್ಕೊಂಡಾಗ ಆ ಪ್ರಾರ್ಥನೆಗೂ ಒಂದು ಸ್ಪಷ್ಟತೆ ಇರುತ್ತೆ. ಆಗ ಆ ಪ್ರಾರ್ಥನೆಗೆ ಫಲ ಸಿಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.